ಭಾಳಷ್ಟು ಜನ ಏನು ಅಂದ್ಕೊಂಡಿರ್ತಾರೆ ಅಂತಂದರೆ, ನಾನು ಪ್ರೀತಿ ಮಾಡ್ತಾ ಇದ್ದೀನಿ, ಹಾಗಾಗಿ ನನ್ನ ಪಾರ್ಟ್ನರ್ ಬಹಳ ಪರ್ಫೆಕ್ಟ್ ಆಗಿದ್ದಾರೆ, ಪರ್ಫೆಕ್ಟ್ ಆಗಿರೋ ವ್ಯಕ್ತಿನ ನಾನು ಚೂಸ್ ಮಾಡಿದ್ದೀನಿ ಅಂತ ಅಂದ್ಕೊತಿರ್ತಾರೆ. ಕೆಲವು ಸಂದರ್ಭದಲ್ಲಿ ಜ್ಯೋತಿಷದಲ್ಲಿ 36 ಸಂಖ್ಯೆ ಬಂದ್ಬಿಟ್ಟಿದೆ, ಗಣಕೂಟ ಸಾಲವಳಿ ಸಂಖ್ಯೆ, ಹಾಗಾಗಿ ಪರ್ಫೆಕ್ಟ್ ಅಂತ ಅಂದ್ಕೊಳ್ತಾರೆ. ಇಲ್ಲಿ ಒಂದು ಮದುವೆ ಅಂತ ಬಂದಾಗ ಬಹಳಷ್ಟು ಜನ ಏನು ಮಾಡ್ತಾರೆ ಅಂತಂದರೆ, ಅವರೊಂದು ಬಟ್ಟೆ ತೆಗೆಯೋದಕ್ಕೆ ಗಂಟೆಗಟ್ಟಲೆ ಆಲೋಚನೆ ಮಾಡಿ ಸೆಲೆಕ್ಷನ್ ಮಾಡುವಂಥವ್ರು ಆ ವ್ಯಕ್ತಿಯ ಜಾತಕವನ್ನು ತೋರಿಸೋದಕ್ಕೆ ಯಾವುದೇ ಥರದ ಪ್ರಯತ್ನವನ್ನು ಮಾಡೋದಿಲ್ಲ. ಏನಾಗಿರುತ್ತೆ ಅಂತಂದರೆ, ವ್ಯಕ್ತಿ ನೀವು ಪ್ರೀತಿಸ್ತಾ ಇರ್ಬೋದು ಅಥವಾ ನೀವೊಂದು ಅರೇಂಜ್ಡ್ ಮ್ಯಾರೇಜಲ್ಲಿ ನಿಮ್ಗೆ ಮ್ಯಾಚ್ ಬಂದಿರ್ಬೋದು, ಅವರ ಒಳ್ಳೆಯ ಮುಖವನ್ನು ಮಾತ್ರ ತೋರಿಸ್ತಾರೆ. ಅವನೆಷ್ಟು ಸ್ವಾರ್ಥಿ, ಅವನೆಷ್ಟು ಅಹಂಕಾರಿ, ಅವನು ಯಾವ ಥರದ ವ್ಯಕ್ತಿ, ಇವು ಯಾವುದು ಕೂಡ ನಿಮಗೆ ಆ ವ್ಯಕ್ತಿ ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಅದು ಸಹಜ ಕೂಡ. ಇಲ್ಲಿ ಏನಾಗುತ್ತೆ, ಅದನ್ನು ಫೈಂಡ್ ಔಟ್ ಮಾಡೋದಕ್ಕೆ ನಾವು ಆ ವ್ಯಕ್ತಿ ಜೊತೆ ಬಹಳಷ್ಟು ವರ್ಷಗಳ ಕಾಲ ಇದ್ದರೂ ಕೂಡ ಒಂದೊಂದು ಸಂದರ್ಭದಲ್ಲಿ ನಮಗೆ ಆ ವ್ಯಕ್ತಿ ನಿಜವಾದ ಫೇಸ್ ಗೊತ್ತಾಗಿರಲ್ಲ. ಹಾರೋಸ್ಕೋಪ್ ನಮಗೆ ಇಲ್ಲಿ ಹೇಗೆ ಹೆಲ್ಪ್ ಮಾಡುತ್ತೆ ಅಂತಂದರೆ, ಇಲ್ಲಿ ನಾವು ಭೈರವಿ ಆಸ್ಟ್ರೋದಲ್ಲಿ ನಾವು ಮ್ಯಾಚ್ ಮಾಡುವಂಥ ಹಾರೋಸ್ಕೋಪ್ ಹೇಗಿರುತ್ತೆ ಅಂತಂದರೆ, ಗಣಕೂಟ ಸಾಲವಳಿಗೆ ಕೊನೆಯದಾಗಿ ಪ್ರಾಮುಖ್ಯತೆ ಕೊಡ್ತೀವಿ. ಮೊದಲನೇದಾಗಿ ಮಾನಸಿಕ ಆರೋಗ್ಯ, ಮೆಂಟಲ್ ಹೆಲ್ತ್ ಹೇಗಿದೆ ಅಂತ ನೋಡ್ತೀವಿ. ಎರಡನೇದಾಗಿ ಬಂದು ಆರೋಗ್ಯ, ಎಷ್ಟು ಫಿಸಿಕಲಿ ಮೆಂಟಲಿ ಅವರ ಆರೋಗ್ಯ ಹೇಗಿದೆ ಅನ್ನೋದನ್ನ ನೋಡ್ತೀವಿ. ಸಂತಾನದ ಬಗ್ಗೆ ಹೇಗಿದೆ ಅಂತ ನೋಡ್ತೀವಿ. ಅನಂತರದಲ್ಲಿ ಅವರ ಒಂದು ವೃತ್ತಿಪರ ಜೀವನ ಹೇಗಿದೆ, ಇದನ್ನೆಲ್ಲ ನೋಡಿ ಕನ್ಕ್ಲೂಡ್ ಮಾಡಿ ಮ್ಯಾಚ್ ಮಾಡ್ತೀವಿ. ಆವಾಗ ಸೈಕಲಾಜಿಕಲ್ ಆಗಿ ಆ ವ್ಯಕ್ತಿ ಹೇಗಿದ್ದಾನೆ ಅನ್ನೋದ್ರ ಮೇಲೆ ನಮ್ಮ ಕ್ವಾಲಿಟಿ ಆಫ್ ಮ್ಯಾರಿಟಲ್ ಲೈಫ್ ನಿಂತಿರುತ್ತೆ. ಇಲ್ಲಿ ಫಾರ್ ಎಕ್ಸಾಂಪಲ್ ಇವತ್ತಿನ ದಿನಕ್ಕೆ ಈ ವಿಡಿಯೋದಲ್ಲಿ ನಾವು ನೋಡೋದಾದರೆ ಮೆಂಟಲ್ ಹೆಲ್ತನ್ನು ಕಂಡುಹಿಡಿಯೋದು ಹೇಗೆ. ಸೊ ಮೆಂಟಲಿ ಡಿಸಾರ್ಡರ್ಸ್ ತುಂಬ ಇದೆ. ಈಗ ಸೈಕಲಾಜಿಕಲ್ ಆಗಿ ಹೇಳಬೇಕು ಅಂತಂದರೆ ಆಬ್ಸೆಸಿವ್ ಕಂಪಲ್ಸಿವ್ ಡಿಸಾರ್ಡರ್ ಇದೆ, ಆಂಗ್ಸೈಟಿ ಡಿಸಾರ್ಡರ್ಸ್ ಅಂತಾರೆ, ಬೈಪೋಲಾರ್ ಡಿಸಾರ್ಡರ್ ಅಂತ ಹೇಳ್ತಾರೆ, ಆಮೇಲೆ ಸ್ಕಿಜೋಫ್ರೇನಿಯಾ, ಹಲವಾರು ಥರದ ಇದೆ ಕಾಯಿಲೆಗಳು. ಬಟ್ ಇದನ್ನು ಒಬ್ಬರು ಮೆಡಿಕಲ್ ಪ್ರಾಕ್ಟೀಷನರು ಬಹಳ ಚೆನ್ನಾಗಿ ಕಂಡುಹಿಡಿಯೋಕ್ಕೆ ಸಾಧ್ಯ ಒಬ್ಬ ಜ್ಯೋತಿಷಿಗಿಂತನೂ. ಬಟ್ ಜ್ಯೋತಿಷದಲ್ಲಿ ಇದರ ಇಂಡಿಕೇಶನ್ಸ್ ನಾವು ತಿಳ್ಕೊಬೋದು. ಇಲ್ಲೊಂದು ಜಾತಕ ಇದೆ. ಈ ಜಾತಕದಲ್ಲಿ ನೋಡಿ ಚಂದ್ರ ಹೇಗೆ ಅಫ್ಲಿಕ್ಟ್ ಆಗಿದ್ದಾನೆ ಅಂತೇಳಿ. ಚಂದ್ರ ಬಂದು ಮನಸ್ಸಿಗೆ ಕಾರಕನಾಗಿರುವಂಥದ್ದು. ಒಂದು ಚಂದ್ರ ಮನಸ್ಸನ್ನು ಆಳ್ತಾನೆ. ಚಂದ್ರ ಇರುವಂಥ ನಕ್ಷತ್ರದಿಂದನೇ ದಶೆ ಪ್ರಾರಂಭ ಆಗುತ್ತೆ. ಹಾಗೆಯೇ ಚಂದ್ರ ಇರುವಂತಹ ನಕ್ಷತ್ರದ ಒಂದು ಗ್ರಹದ ವ್ಯಕ್ತಿತ್ವ ನಮಗೆ ಬರುತ್ತೆ. ಸೊ ಮೂನ್ನ ಪ್ಲೇಸ್ಮೆಂಟ್ನ ನೋಡ್ಕೊಳ್ಳಿ, ಹೇಗೆ ಅಫ್ಲಿಕ್ಷನ್ ಆಗಿದೆ. ಈ ವ್ಯಕ್ತಿಗೆ ಕೆಲವು ಮಾನಸಿಕ ಪ್ರಾಬ್ಲಮ್ಗಳಿದೆ. ಇನ್ನೊಂದು ಜಾತಕವನ್ನು ನೋಡ್ಬೋದು. ಈ ಜಾತಕದಲ್ಲಿ ನೋಡಿ, ವೃಶ್ಚಿಕ ಲಗ್ನ, ಅಲ್ಲಿ ಕೂಡ ಚಂದ್ರ ನೀಚನಾಗ್ತಾನೆ. ಹೇಗೆ ಚಂದ್ರ ಅಫ್ಲಿಕ್ಷನ್ ಆಗಿದ್ದಾನೆ ಅಂತ ನೀವು ನೋಡ್ಬೋದು. ಇಲ್ಲಿ ಕ್ಲಾಸಿಕ್ಸ್ ಈಗ ಬೃಹತ್ ಪರಾಶರ ವರಶಾಸ್ತ್ರ ಆಗಿರ್ಬೋದು, ಹಾಗೆಯೇ ನಿಮಗೆ ವರಹಾಮಿಹಿರ ಬರೆದಿರುವಂತಹ ಬೃಹತ್ ಜಾತಕ, ಏನು ಕ್ಲಾಸಿಕ್ಸ್ ಇದೆ, ಈ ಕ್ಲಾಸಿಕ್ ಪುಸ್ತಕಗಳಲ್ಲಿ ಕೆಲವು ಕಾಂಬಿನೇಷನ್ಸ್ನ ಕೊಟ್ಟಿದ್ದಾರೆ. ಅದನ್ನು ನಾವು ಮಾಡರ್ನ್ ಕಾಲದೇಶಕ್ಕೆ ತಕ್ಕಂತೆ ಅನ್ವಯ ಮಾಡಬೇಕಾಗತ್ತೆ. ಬಟ್ ಮೂನ್ ಅಫ್ಲಿಕ್ಷನ್ ಇದ್ದಂಥವ್ರೆಲ್ಲರೂ ಕೂಡ ಮಾನಸಿಕವಾಗಿ ಸಮಸ್ಯೆಗಳಿರಲ್ಲ. ಫಾರ್ ಎಕ್ಸಾಂಪಲ್ ನಿಮಗೆ ಮೂನ್ ಮೇಲೆ ಮಾರ್ಸ್ ಆಸ್ಪೆಕ್ಟ್ ಇದ್ದಾಗ ಅವರಲ್ಲಿ ಅಗ್ರೆಸಿವ್ನೆಸ್ ಜಾಸ್ತಿ ಇರುತ್ತೆ. ಸೊ ಇದಕ್ಕೆ ಕುಜದೋಷ ಕೂಡ ಅಂತಾರೆ. ಇದನ್ನು ತುಂಬ ಕೇರ್ಫುಲ್ಲಾಗಿ ಹಾರೋಸ್ಕೋಪ್ನ ಮ್ಯಾಚ್ ಮಾಡಬೇಕಾಗತ್ತೆ.
ಹಾಗೆಯೇ ಮರ್ಕ್ಯೂರಿ ಅಫ್ಲಿಕ್ಷನ್ ಆಗಿದ್ದಾಗ ಕೂಡ ಮೆಂಟಲಿ ಪ್ರಾಬ್ಲಮ್ಸ್ಗಳಿರುತ್ತೆ. ಬಟ್ ಇದನ್ನು ನೀವು ಅನನುಭವಿಗಳಾದಂತಹ ಯಾರೋ ಒಬ್ಬರು ಜ್ಯೋತಿಷ್ಯರಿಗೆ ಅದನ್ನು ತೋರಿಸಿ ಅವರು ಹೇಳೋದನ್ನು ನಂಬಬೇಡಿ. ಜ್ಯೋತಿಷ್ಯ ಹೇಳೋ ವ್ಯಕ್ತಿಗೆ ಅನುಭವ ಇರಬೇಕು. ಜ್ಯೋತಿಷ್ಯ ಹೇಳೋ ವ್ಯಕ್ತಿ ಸಾವಿರಾರು ಜಾತಕಗಳನ್ನು ನೋಡಿರಬೇಕು, ಸಾವಿರಾರು ಜಾತಕಗಳನ್ನು ಹೊಂದಾಣಿಕೆ ಮಾಡಿರಬೇಕು. ಅವರ ಮಾತನ್ನು ಮಾತ್ರ ನಂಬಬೇಕಾಗುತ್ತೆ. ಹಾಗೆಯೇ ಈ ರೀತಿ ಮಾನಸಿಕ ಆರೋಗ್ಯಕ್ಕೆ ಸಂಬಂಧಪಟ್ಟಂತೆ ಪ್ರಥಮವಾಗಿ ಪ್ರಾಮುಖ್ಯತೆಯನ್ನು ಕೊಟ್ಟು ಜಾತಕವನ್ನು ಹೊಂದಾಣಿಕೆ ಮಾಡಬೇಕು. ನಂತರದ ವಿಡಿಯೋಗಳಲ್ಲಿ ಅವರ ವ್ಯಕ್ತಿತ್ವ, ಹಾಗೆಯೇ ಅವ್ರಿಗಿರುವಂಥ ಕರಿಯರಲ್ಲಿ ಯಾವ ಥರ ಬದಲಾವಣೆಗಳಿರುತ್ತೆ, ನಾವು ವಿವಾಹ ಆಗೋ ವ್ಯಕ್ತಿಗೆ, ಇದನ್ನೆಲ್ಲ ನಾವು ನೋಡೋಣ. ನಮಸ್ಕಾರ.